ಈ ಕೆಳಗಿನ ಯಾವ ದೇಶವು ಅದರ ಸ್ವಾತಂತ್ರ್ಯ ದಿನವನ್ನು ಆಚರಿಸುವುದಿಲ್ಲ? Option A Nepal, option B Saudi Arabia, option C Bangladesh, option D Singapore. ಸರಿಯಾದ ಉತ್ತರ ಆಪ್ಷನ್ ಎ ನೇಪಾಳ. ಯಾವ ಪ್ರಾಣಿಯು ಹುಲಿಗಿಂತ ಮೊದಲು ಭಾರತದ ರಾಷ್ಟ್ರೀಯ ಪ್ರಾಣಿಯಾಗಿತ್ತು? ಆಪ್ಷನ್ ಎ ಒಂಟೆ, ಆಪ್ಷನ್ ಬಿ ಹಸು, ಆಪ್ಷನ್ ಸಿ ಸಿಂಹ, ಆಪ್ಷನ್ ಡಿ ಆನೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಂಹ. ಭಾರತದ ಪ್ರಧಾನಿಯಾಗಲು ಅಗತ್ಯವಿರುವ ಕನಿಷ್ಠ ವಯಸ್ಸು ಎಷ್ಟು? ಆಪ್ಷನ್ ಎ 18 ವರ್ಷ, ಆಪ್ಷನ್ ಬಿ 21 ವರ್ಷ, ಆಪ್ಷನ್ ಸಿ 35 ವರ್ಷ, ಆಪ್ಷನ್ ಡಿ 25 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ 25 ವರ್ಷ. ಇಲಿಗಳ ದೇವಸ್ಥಾನ ಭಾರತದ ಯಾವ ರಾಜ್ಯದಲ್ಲಿದೆ? Option A Rajasthan, option B Bihar, option C Odisha, option D Jharkhand. ಸರಿಯಾದ ಉತ್ತರ ಆಪ್ಷನ್ ಎ ರಾಜಸ್ಥಾನ. ಯಾವ ರಾಜ್ಯದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯ ಹಳ್ಳಿಗಳಿವೆ? Option A Rajasthan, option B Bihar, option C Uttar Pradesh, option D Punjab. ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಪ್ರದೇಶ. ಭಾರತದ ಅತಿ ಬಡ ರಾಜ್ಯ ಯಾವುದು? Option A Goa, option B Bihar, option C Sikkim, option D Nagaland. ಸರಿಯಾದ ಉತ್ತರ ಆಪ್ಷನ್ ಬಿ ಬಿಹಾರ. ಗೋದಾವರಿ ನದಿಯು ಭಾರತದ ಒಟ್ಟು ಭೂಭಾಗದ ಎಷ್ಟರಷ್ಟಿದೆ? ಆಪ್ಷನ್ ಎ 10%, ಆಪ್ಷನ್ ಬಿ 22%, option C 8%, option D 2%. ಸರಿಯಾದ ಉತ್ತರ ಆಪ್ಷನ್ ಎ 10%. ಯಾವ ಕ್ರಾಂತಿಯು ಉಣ್ಣೆಯ ಉತ್ಪಾದನೆಗೆ ಸಂಬಂಧಿಸಿದೆ? ಆಪ್ಷನ್ ಎ ಬಿಳಿ ಕ್ರಾಂತಿ, ಆಪ್ಷನ್ ಬಿ ನೀಲಿ ಕ್ರಾಂತಿ, ಆಪ್ಷನ್ ಸಿ ಬೂದು ಕ್ರಾಂತಿ, ಆಪ್ಷನ್ ಡಿ ಕಪ್ಪು ಕ್ರಾಂತಿ. ಸರಿಯಾದ ಉತ್ತರ ಆಪ್ಷನ್ ಸಿ ಬೂದು ಕ್ರಾಂತಿ. ಅತಿ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ ಭಾರತದ ರಾಷ್ಟ್ರಪತಿ ಯಾರು? Option A Pratibha Patil, option B Ramnath Kovind, option D doctor Zakir Hussain, option D Rajendra Prasad.
ಸರಿಯಾದ ಉತ್ತರ ಆಪ್ಷನ್ ಡಿ ರಾಜೇಂದ್ರ ಪ್ರಸಾದ್. ಮನುಷ್ಯ ಯಾವ ಪ್ರಾಣಿಯ ಹಾಲನ್ನು ಕುಡಿದರೆ ಸಾಯುತ್ತಾನೆ? ಆಪ್ಷನ್ ಎ ನಾಯಿ, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ಮೇಕೆ, ಆಪ್ಷನ್ ಡಿ ಜಿಂಕೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸಿಂಹ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.